ಸೊ ಯಾವಾಗ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ ಅನ್ಸುತ್ತೆ ಅಂತ ಟೈಮಲ್ಲೆಲ್ಲ ಯೆಲ್ಲೋ ಕಲರ್ ಹಾಕ್ಕೊಳ್ಳಿ. ಜ್ಯುವೆಲ್ರಿ ಥರ ಹಾಕ್ಕೊಳ್ಬೋದು, ಬಟ್ಟೆ ಥರ ಹಾಕ್ಕೊಳ್ಬೋದು, ಇಲ್ಲ ಹ್ಯಾಂಡ್ ಬ್ಯಾಗ್ ಇಟ್ಕೊಳ್ಬೋದು, ಇಲ್ಲ ಮನೆಯಲ್ಲೂ ಅಷ್ಟೇ ಕರ್ಟನ್ಗಳು ಹಾಕ್ಬೋದು ಯೆಲ್ಲೋ ಕಲರ್, ಇಲ್ಲ ಕುಷನ್ಸ್ ಇಟ್ಕೊಳ್ಬೋದು. ಎಲ್ಲರಿಗೂ ನಮಸ್ಕಾರ. ಕಲರ್ಸ್ ಅನ್ನೋದು ಬರೀ ನಾವು ನೋಡೋದಷ್ಟೇ ಅಲ್ಲ, ಅದು ನಾವು ಹೇಗೆ ಫೀಲ್ ಮಾಡ್ತೀವಿ ಅನ್ನೋದನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಎಲ್ಲ ಕಲರ್ಸು ಅದ್ರ ಶೇಡ್ಗಳು ಕೂಡ ಒಂದು ಎನರ್ಜಿನ ಕ್ಯಾರಿ ಮಾಡುತ್ತೆ. ಆ ಎನರ್ಜಿ ನಮ್ಮನ್ನು ಹೀಲ್ ಮಾಡೋದಕ್ಕೆ, ಅಪ್ಲಿಫ್ಟ್ ಮಾಡೋದಕ್ಕೆ ಮತ್ತು ಟ್ರಾನ್ಸ್ಫಾರ್ಮ್ ಮಾಡೋದಕ್ಕೆ ಕೂಡ ತುಂಬ ಅನುಕೂಲ ಆಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಒಂದು ಕಲರ್ಫುಲ್ ಜರ್ನಿಗೆ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ಸೊ ಇದಕ್ಕೆ ಕಲರ್ ಥೆರಪಿ ಅಂತ ಹೇಳ್ತಾರೆ. ಚಕ್ರ ಹೀಲಿಂಗ್ ಕೂಡ ಇದ್ರ ಮೂಲಕ ಮಾಡ್ಕೊಳ್ಬೋದು. ಒಂದೊಂದು ಕಲರು ಕೂಡ ಒಂದೊಂದು ವೈಬ್ರೇಷನ್ನು, ಒಂದೊಂದು ಫ್ರೀಕ್ವೆನ್ಸಿಯಲ್ಲಿರುತ್ತೆ. ಸೊ ಆ ಕಲರ್ಸ್ನ ಯೂಸ್ ಮಾಡಿದಾಗ ನಮ್ಮ ಟ್ರೂ ಸೆಲ್ಫ್ಗೆ ನಾವು ಕನೆಕ್ಟ್ ಆಗ್ತೀವಿ. ಸೊ ಅದೇ ನೀವೇನಾದರೂ ಎಮೋಷನಲಿ ತುಂಬ ಡ್ರೈನ್ ಆಗಿಬಿಟ್ಟಿದ್ದೀರಾ, ಅಥವಾ ಸೇಫಾಗಿ ಫೀಲ್ ಮಾಡ್ತಾ ಇಲ್ಲ, ಇಲ್ಲ ಔಟ್ ಆಫ್ ಬ್ಯಾಲೆನ್ಸ್ ಆಗಿಬಿಟ್ಟಿದ್ದೀರಾ, ಸೊ ಈ ವಿಡಿಯೋದಲ್ಲಿ ಅದನ್ನೆಲ್ಲ ಹೇಗೆ ನಾವು ಅಲೈನ್ ಮಾಡ್ಕೊಳ್ಳೋದು, ಸಿಂಪಲ್ ಆಗಿರೋ ಮ್ಯಾಜಿಕಲ್ ಪವರ್ ಇರೋವಂಥ ಕಲರ್ಸ್ನ ಯೂಸ್ ಮಾಡಿಕೊಂಡು. ಸೊ ಎಂಡಲ್ಲಿ ನಾನು ಒಂದು ಕಲರ್ ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡಿಸ್ತೀನಿ. ಅದನ್ನು ನೀವು ದಿನ ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಫಸ್ಟ್ ನಾವು ಕಲರ್ ಥೆರಪಿ ಅಂದರೆ ಏನು ಅಂತ ತಿಳ್ಕೊಳ್ತೀವಿ. ಆಮೇಲೆ ಸ್ಪಿರಿಚುವಲಿ ಮತ್ತು ಸೈನ್ಸ್ ಏನು ಹೇಳುತ್ತೆ ಇದ್ರ ಬಗ್ಗೆ ಅಂತ ತಿಳ್ಕೊಳ್ತೀವಿ. ಮತ್ತು ಯಾವ್ಯಾವ ಕಲರ್ಸ್ ಯೂಸ್ ಮಾಡೋದ್ರಿಂದ ಏನೇನು ಹೀಲ್ ಆಗುತ್ತೆ, ನಮ್ಮ ಎವ್ರಿ ಡೇ ಲೈಫಲ್ಲಿ ನಾವು ಹೇಗೆ ಈ ಕಲರ್ ಥೆರಪಿನ ಯೂಸ್ ಮಾಡ್ಕೊಳ್ಬೋದು. ಲಾಸ್ಟಲ್ಲಿ ಗೈಡೆಡ್ ಕಲರ್ ಮೆಡಿಟೇಷನ್. ಸೊ ನೀವು ಯಾವುದಕ್ಕೆ ಬೇಕಾದರೂ ಸ್ಕಿಪ್ ಆಗ್ಬೋದು. ಸೊ ಫಸ್ಟ್ ಈ ಕಲರ್ ಥೆರಪಿ ಅಂದ್ರೆ ಏನು? ಸೊ ಈ ಕಲರ್ ಥೆರಪಿಗೆ ಕ್ರೋಮೋಥೆರಪಿ ಅಂತ ಕೂಡ ಹೇಳ್ತಾರೆ. ಈ ಕಲರ್ಸ್ ನ ನಾವು ನಮ್ಮ ಬಾಡಿ, ಮೈಂಡ್ ಅಂಡ್ ಸೋಲ್ ಎನರ್ಜಿನ ಹೀಲ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಇದು ಸಿಂಪಲ್ ಆಗಿರುವಂಥದ್ದು, ಆದರೆ ತುಂಬಾ ಪವರ್ಫುಲ್ ಆಗಿರುವಂಥ ಎನರ್ಜಿ ಯೂಸ್ ಮಾಡೋದು. ನಮಗೆ ಗೊತ್ತಿರೋ ಥರ ಎಲ್ಲಾನು ಎನರ್ಜಿ ಇದೆ ಅಲ್ವಾ, ಅದೇ ಥರನೇ ಈಚ್ ಕಲರು ಕೂಡ ಅದರದೇ ಆದಂಥ ಒಂದು ಎನರ್ಜಿನ ವೈಬ್ರೇಟ್ ಮಾಡ, ಅದರದೇ ಆದಂಥ ಒಂದು ಫ್ರೀಕ್ವೆನ್ಸಿಯಲ್ಲಿ ಕೂಡ ಇರುತ್ತೆ ಈ ಕಲರ್ಗಳು. ಆ ವೈಬ್ರೇಷನ್ನು ನಮ್ಮ ಎಮೋಷನ್ಸ್ ಜೊತೆಗೆ ಇಂಟರಾಕ್ಟ್ ಮಾಡುತ್ತೆ. ಹಾಗೆ ನಮ್ಮ ಬಾಡಿಲಿರುವಂಥ ಚಕ್ರಗಳು ಅಥವಾ ಎನರ್ಜಿ ಸೆಂಟರ್ಸ್ ಅಂತ ಹೇಳ್ತೀವಿ, ಅದ್ರ ಜೊತೆಗೆ ವೈಬ್ರೇಟ್ ಆಗುತ್ತೆ. ಸೊ ಯಾವಾಗ one part of energy center block ಆಗಿರುತ್ತೆ ಅಥವಾ ಹೆವಿ ಅಂತ ಫೀಲ್ ಆಗುತ್ತೆ, ಆವಾಗ ನೀವು ಅದಕ್ಕೆ ರಿಲೇಟೆಡ್ ಆಗಿರುವಂಥ ಕಲರ್ಸ್ಗಳನ್ನ ನಿಮ್ಮ ಜೀವನದಲ್ಲಿ ತಗೊಂಡು ಬಂದ್ರೆ ತಿರ್ಗಾ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಆಗ ಆ ಎನರ್ಜಿ ಈಸಿಯಾಗಿ ಫ್ಲೋ ಆಗೋದಕ್ಕೆ ಅನುಕೂಲ ಮಾಡುತ್ತೆ ಈ ಕಲರ್ಸ್ಗಳು. ಯೋಚನೆ ಮಾಡಿ ನೀವೇನೆ, ನೀವು ಯಾವಾಗಾದ್ರೂ ಯೆಲ್ಲೋ ಕಲರ್ ಹಾಕೊಂಡಿದ್ದಾಗ ನಿಮ್ಗೆ ಇಮಿಡಿಯೇಟ್ ಆಗಿ ಒಂಥರ ಲೈಟಾಗಿ ಫೀಲ್ ಮಾಡ್ತೀರಾ, ತುಂಬಾ ಕಾನ್ಫಿಡೆಂಟ್ ಇರೋ ಥರ ಫೀಲ್ ಮಾಡ್ತೀರಾ. ಅದೇ ನೀವೇನಾದ್ರು ಆಕಾಶದ ಕೆಳಗಡೆ ಆರಾಮದಲ್ಲಿ ಕೂತಾಗ ನಿಮಗೆ ತುಂಬಾ ಕಾಮ್ ಅನ್ಸುತ್ತೆ, ಆಮೇಲೆ ತುಂಬಾ ಪೀಸ್ಫುಲ್ ಅನ್ಸುತ್ತೆ. ಅದು ಕಲರ್ ಥೆರಪಿ ನೇಚರಿಂದ ನಾವು ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ನಿಮಗೆ ಹೇಗೆ ನೀವು ಕಾನ್ಶಿಯಸ್ಲಿ ಈ ಕಲರ್ಸ್ನ ಹೀಲ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಎನರ್ಜಿನ ಅಲೈನ್ ಮಾಡ್ಕೊಳ್ಳೋದಕ್ಕೆ ಎವ್ರಿ ಡೇ ಲೈಫಲ್ಲಿ ಯೂಸ್ ಮಾಡ್ಕೊಳ್ಬೋದು ಅಂತ. ಸೈಂಟಿಫಿಕಲಿ ಹೇಳೋದಾದ್ರೆ ಈ ಕಲರ್ಸು ಒಂದು ವೇವ್ ಲೆಂತ್ ಆಫ್ ಲೈಟ್ಸ್ ಅಂತ ಹೇಳ್ಬೋದು. ಅದೇ ಸ್ಪಿರಿಚುವಲಿ ನೋಡಿದ್ರೆ ಇದು ಒಂದು ಪ್ಯೂರ್ ಎನರ್ಜಿ. ನಮ್ಮ ಬಾಡಿನಲ್ಲಿ 7 ಮೇಜರ್ ಆಗಿರುವಂಥ ಎನರ್ಜಿ ಸೆಂಟರ್ಸ್ ಇದೆ. ಅದನ್ನ ಚಕ್ರ ಅಂತ ಕೂಡ ಹೇಳ್ತೀವಿ ನಾವು. ಈಚ್ ಚಕ್ರಗಳು, ಈಚ್ ಎನರ್ಜಿ ಸೆಂಟರು ಆ ಸ್ಪೆಸಿಫಿಕ್ ಕಲರ್ ಫ್ರೀಕ್ವೆನ್ಸಿ ಜೊತೆ ಇರುತ್ತೆ. ಯಾವಾಗ ಈ ಎನರ್ಜಿ ಸೆಂಟರ್ಸ್ಗಳು ಓಪನ್ ಆಗಿರುತ್ತೆ, ಬ್ಯಾಲೆನ್ಸ್ ಅಲ್ಲಿ ಇರುತ್ತೆ, ಆವಾಗ ನಾವು ಹೆಲ್ದಿ ಆಗಿರ್ತೀವಿ, ಇನ್ಸ್ಪೈರ್ ಆಗಿರ್ತೀವಿ, ಆಮೇಲೆ ಕಾಮ್ ಅಂಡ್ ಪೀಸ್ಫುಲ್ ಆಗಿರ್ತೀವಿ. ಅದೇ ಯಾವಾಗಾದ್ರೂ ಈ ಎನರ್ಜಿ ಸೆಂಟರ್ಸ್ಗಳು ಬ್ಲಾಕ್ ಆಗಿದ್ದಾಗ ಆವಾಗ ನಮಗೆ ತುಂಬಾ ಆಂಕ್ಷಿಯಸ್ ಆಗಿಬಿಡುತ್ತೆ. ಆಮೇಲೆ ತುಂಬ ಯಾವಾಗಲೂ ಸುಸ್ತು ಸುಸ್ತಾದಂಗಿರುತ್ತೆ. ಆಮೇಲೆ ಎಮೋಷನಲಿ ಕೂಡ ನಾವು ಬ್ಯಾಲೆನ್ಸಲ್ಲಿ ಇರಲ್ಲ, ಏನೋ ಒಂಥರ ಏನು ತೋಚ್ತಾನೆ ಇಲ್ಲ, ಏನು ಮಾಡಬೇಕು ಅನ್ನಿಸ್ತಾ ಇಲ್ಲ. ಸೊ ಆ ಥರ ಫೀಲಿಂಗ್ ಆಗಕ್ಕೆ ಶುರುವಾಗುತ್ತೆ ಯಾವಾಗ ಈ ಎನರ್ಜಿ ಸೆಂಟರ್ಗಳು ಬ್ಲಾಕ್ ಆಗಿರುತ್ತೆ ಅಥವಾ ಇಂಬ್ಯಾಲೆನ್ಸ್ ಆಗಿರುತ್ತೆ ಆ ಟೈಮ್ನಲ್ಲಿ. ಈ ಸೈನ್ಸ್ ಮತ್ತು ಸ್ಪಿರಿಚುಯಾಲಿಟಿ ಇದೆಯಲ್ಲ, ಅದ್ರ ಮಧ್ಯದಲ್ಲಿ ಬ್ರಿಡ್ಜ್ ಇರೋ ಥರ ಈ ಕಲರ್ ಥೆರಪಿ. ಯಾವಾಗ ನಮ್ಮ ಸುತ್ತಮುತ್ತ ರೈಟ್ ಕಲರ್ ನಾವು ಇಟ್ಕೊಂಡಿರ್ತೀವಿ, ನಾವು ಕಲರ್ಫುಲ್ ಆಗಿರುವಂಥ ಬಟ್ಟೆ ಹಾಕೊಳ್ಳೋ ಮೂಲಕ, ಅಥವಾ ನಾವು ಆ ಕಲರ್ಸ್ನ ನೋಡೋ ಮೂಲಕ, ಅಥವಾ ನಾವು ಆ ಕಲರ್ಸ್ನ ವಿಜುವಲೈಸ್ ಮಾಡೋ ಮೂಲಕ, ಎಲ್ಲ ಸಿಂಪಲ್ ಟೆಕ್ನಿಕ್ಸ್ ಮಾಡೋದ್ರಿಂದ ನಾವು ನಮ್ಮ ಬಾಡಿ ವೈಬ್ರೇಷನ್ನ ನಾರ್ಮಲ್ಲಿಗೆ ತಗೊಂಡ್ ಬರ್ತೀವಿ. ಸೊ ರೂಟ್ ಚಕ್ರ ಅಥವಾ ಮೂಲಾಧಾರ ಚಕ್ರ ಅಂತ ಹೇಳ್ತಾರಲ್ವಾ, ಅದು ನಮ್ಮ ಸ್ಪೈನ್, ಈ ಬೆನ್ನಿಂದ ಎಲುಬಿರುತ್ತಲ್ವಾ, ಅದ್ರ ಕೆಳಗಡೆ ಬೇಸಲ್ಲಿ ಇರುತ್ತೆ ಅದು. ಅದು ರೆಡ್ ಕಲರ್ ಇರುತ್ತೆ. ನಾವು ಕೂತ್ಕೊಂಡಾಗ ಬೇಸ್ ಅಲ್ವಾ, ಬೇಸ್ ಅಂದ್ರೆ ಯಾವಾಗ್ಲೂ ಗ್ರೌಂಡಿಂಗ್ ಅಂತ. ಯಾವಾಗ ಒಂದು ಸ್ಟೆಬಿಲಿಟಿ ಇರುತ್ತೆ, ಒಂದು ಸೇಫ್ಟಿ ಇರುತ್ತೆ, ಒಂದು ಗ್ರೌಂಡಿಂಗ್ ಇರುತ್ತೆ. ಸೊ ಅದು ರೆಡ್ ಕಲರ್. ಅರ್ತ್ಗೆ ರಿಲೇಟೆಡ್ ಯಾವ್ಯಾವ ಕಲರ್ಸ್ ಇರುತ್ತೆ ಅದೆಲ್ಲ ಕಲರ್ಸ್ ಅನ್ನು ಕೂಡ ನಾವು ಈ ಗ್ರೌಂಡಿಂಗಿಗೆ, ಸ್ಟೆಬಿಲಿಟಿಗೆ, ಸೇಫ್ಟಿಗೆ ಯೂಸ್ ಮಾಡ್ಕೊಳ್ಬೋದು. ಯಾವಾಗ ನಿಮಗೆ ಒಂಥರ ಗಾಬರಿ ಗಾಬರಿ ಆಗ್ತಾ ಇದೆ, ಅರ್ಥನೇ ಆಗ್ತಾ ಇಲ್ಲ, ಏನ್ ಮಾಡೋದು, ಎಲ್ಲ ತುಂಬಾ ತಲೆನಲ್ಲಿ ಗೊಂದಲಗಳಿರುತ್ತಲ್ವಾ, ಅಂತ ಟೈಮಲ್ಲಿ ನೀವು ರೆಡ್ ಕಲರ್ನ ನಿಮ್ಮ ಸರೌಂಡಿಂಗ್ಸ್ ಅಲ್ಲಿ ಇಟ್ಕೊಳ್ಳಿ. ನೀವು ರೆಡ್ ಕಲರ್ ಬಟ್ಟೆ ಹಾಕೊಳ್ಬೋದು, ರೆಡ್ ಕಲರ್ ಜ್ಯುವೆಲ್ರಿಗಳು ಹಾಕೊಳ್ಬೋದು, ಇಲ್ಲ ವಿಜುವಲೈಸ್ ಮಾಡ್ಕೊಳ್ಬೋದು ರೆಡ್ ಕಲರ್ನ. ಇಲ್ಲ ಅಂತಂದ್ರೆ beetroot, apple, red colour apple, red ಕಲರ್ದು ಏನೇನ್ ಐಟಮ್ ಇರುತ್ತೆ ವೆಜಿಟೇಬಲ್ಸು, ಫ್ರೂಟ್ಸ್ ಅಲ್ಲಿ, ಸೊ ಅದನ್ನ ಕೂಡ ಯೂಸ್ ಮಾಡೋದ್ರಿಂದ ಕೂಡ ಅದೇ ತರನೇ ನಮ್ಮ ಎನರ್ಜಿ ಸೆಂಟರ್ಸು ಬ್ಯಾಲೆನ್ಸಿಂಗ್ ಬರುತ್ತೆ. ಆಮೇಲೆ ಇದಕ್ಕೊಂದು ಅಫರ್ಮೇಷನ್ ಇದೆ, I am safe, I am supported by the earth ಅಂತ. ಆಮೇಲೆ ಸೆಕೆಂಡ್ ಚಕ್ರ ನಮ್ಮ ಹೊಟ್ಟೆದು ಹೊಕ್ಕಳು ಭಾಗ ಇದೆಯಲ್ವಾ, ಅದ್ರ ಕೆಳಗಡೆಗೆ ಬರುತ್ತೆ. ಸೊ ಅದಕ್ಕೆ ಸೇಕ್ರಲ್ ಚಕ್ರ ಅಂತ ಹೇಳ್ತಾರೆ, ಇಲ್ಲ ಅಂತಂದ್ರೆ ಸ್ವಾಧಿಷ್ಠಾನ ಚಕ್ರ ಅಂತ ಹೇಳ್ತಾರೆ. ಅದು ಆರೆಂಜ್ ಕಲರ್ ಇರುತ್ತೆ. ಆ ಎನರ್ಜಿ ಸೆಂಟರು ಆರೆಂಜ್ ಕಲರ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಈ ಆರೆಂಜ್ ಕಲರು ಯಾವಾಗ ನೀವು ಕ್ರಿಯೇಟಿವಿಟಿ ಜಾಸ್ತಿ ಇರುತ್ತೆ, ಜಾಯ್ಫುಲ್ ಆಗಿರ್ತೀರಾ, ಯಾವಾಗ ಹ್ಯಾಪಿ ಆಗಿರ್ತೀರಾ, ಆ ಎಮೋಷನ್ಸು, ಆ ಪ್ಯಾಷನ್ನು, ಆ ಫ್ಲೋನ ಅದು ಅದನ್ನೆಲ್ಲ ನೋಡ್ಕೊಳ್ಳುತ್ತೆ. ಸೊ ನಿಮ್ಗೆ ಏನಾದ್ರು ಯಾವಾಗಾದ್ರೂ ಅಯ್ಯೋ ಸ್ಟಕ್ ಆಗ್ಬಿಟ್ಟಿದ್ದೀನಪ್ಪ, ನಂಗೆ ಏನು ಮಾಡೋಕ್ಕೂ ಇಂಟ್ರೆಸ್ಟೇ ಇಲ್ಲಪ್ಪ, ಆವಾಗ ನೀವು ಈ ಆರೆಂಜ್ ಕಲರ್ ಯೂಸ್ ಮಾಡಬೇಕು. I am open to joy, creativity and sensuality ಅಂತ ಹೇಳ್ಕೊಳ್ಳಿ. ಇಲ್ಲಿಂದ ಹೊಕ್ಕಳಿಂದ ಮೇಲ್ಗಡೆ ಭಾಗ ಇರುತ್ತಲ್ಲ, ಮಣಿಪುರ ಚಕ್ರ ಅಂತ ಹೇಳ್ತಾರೆ, ಇಲ್ಲಾಂದ್ರೆ ಸೋಲಾರ್ ಪ್ಲೆಕ್ಸಸ್ ಚಕ್ರ ಅಂತ ಕೂಡ ಹೇಳ್ತಾರೆ ಅದಕ್ಕೆ. ಅದು ಯೆಲ್ಲೋ ಕಲರ್. ಸೊ ಆ ಮಣಿಪುರ ಚಕ್ರ ಇದೆಯಲ್ವಾ, ಅದು ಕಾನ್ಫಿಡೆನ್ಸ್ಗೆ ಮತ್ತೆ ಪರ್ಸನಲ್ ಪವರ್ ಇರುತ್ತಲ್ವಾ, ಸೊ ಅದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಯೆಲ್ಲೋ ಕಲರ್ ಯಾವಾಗಲೂ ನಿಮ್ಮನ್ನ ಎನರ್ಜೈಸ್ ಮಾಡುತ್ತೆ, ಮೋಟಿವೇಟ್ ಮಾಡುತ್ತೆ. ಆಮೇಲೆ ಏನಾದರೂ ಡೌಟ್ಸ್ಗಳಿತ್ತು ಅಂತಂದ್ರೆ ಅದನ್ನೆಲ್ಲ ಕ್ಲಿಯರ್ ಮಾಡುತ್ತೆ. ಸೊ ಯಾವಾಗ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ ಅನ್ಸುತ್ತೆ ಅಂತ ಟೈಮಲ್ಲೆಲ್ಲ ಯೆಲ್ಲೋ ಕಲರ್ ಹಾಕ್ಕೊಳ್ಳಿ. ಜ್ಯುವೆಲ್ರಿ ಥರ ಹಾಕ್ಕೊಳ್ಬೋದು, ಬಟ್ಟೆ ಥರ ಹಾಕ್ಕೊಳ್ಬೋದು, ಇಲ್ಲ ಹ್ಯಾಂಡ್ ಬ್ಯಾಗ್ ಇಟ್ಕೊಳ್ಬೋದು, ಇಲ್ಲ ಮನೆಯಲ್ಲೂ ಅಷ್ಟೇ ಕರ್ಟನ್ಗಳು ಹಾಕ್ಬೋದು ಯೆಲ್ಲೋ ಕಲರ್, ಇಲ್ಲ ಕುಷನ್ಸ್ ಇಟ್ಕೊಳ್ಬೋದು. ಏನಾದರೂ ಒಂದು ಯೆಲ್ಲೋ ಕಲರ್ ಯೂಸ್ ಮಾಡಿ, ನಿಮಗೆ ಆವಾಗ ಆಟೋಮೆಟಿಕ್ ಆಗಿ ಸೆಲ್ಫ್ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ, ಪವರ್ಫುಲ್ ಫೀಲ್ ಮಾಡ್ತೀರಾ. ಯೆಲ್ಲೋ ಕಲರ್ ವೆಜಿಟೇಬಲ್ಸು ಮತ್ತೆ ಫ್ರೂಟ್ಸ್ ಅನ್ನ ಕೂಡ ಯೂಸ್ ಮಾಡಿದ್ರು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದಕ್ಕೆ affirmation, I am confident, powerful and in control of my life ಅಂತ. ಹಾರ್ಟ್ ಚಕ್ರ, ಅದು ಅನಾಹತ ಚಕ್ರ ಅಂತ ಹೇಳ್ತೀವಿ ನಾವು. ಸೊ ಅದು ಗ್ರೀನ್ ಕಲರ್ ಇರುತ್ತೆ. ಗ್ರೀನ್ ಕಲರ್ ಯಾವಾಗಲೂ ಲವ್, ಬ್ಯಾಲೆನ್ಸು, ಕಂಪ್ಯಾಷನ್ನ ಎಕ್ಸ್ಪ್ರೆಸ್ ಮಾಡುತ್ತೆ. ಸೊ ಗ್ರೀನು ಹೀಲ್ ಮಾಡುತ್ತೆ. ಏನಾದ್ರು ಎಮೋಷನಲಿ ಏನಾದ್ರು ನೀವು ಹರ್ಟ್ ಆಗಿದ್ದೀರಾ ಅಂತಂದಾಗ ಅದನ್ನ ಹೀಲ್ ಮಾಡುತ್ತೆ ಗ್ರೀನ್ ಕಲರು. ನಿಮ್ಮ ಲವ್ವು, ಕಂಪ್ಯಾಷನ್ನು ನಿಮ್ಗೋಸ್ಕರ ಮತ್ತೆ ಬೇರೆಯವರಿಗೆ ಎಲ್ಲರಿಗೂ ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗುತ್ತೆ. ಇದಕ್ಕೆ ಅಫರ್ಮೇಷನ್ನು, my heart is open, I give and receive love freely. ವಿಶುದ್ಧ ಚಕ್ರ ಅಂತ, ಅದು ಬ್ಲೂ ಕಲರ್ನ ರೆಪ್ರೆಸೆಂಟ್ ಮಾಡುತ್ತೆ. ಬ್ಲೂ ಯಾವಾಗಲೂ ನಮ್ಮ ಮೈಂಡ್ನ ಕಾಮ್ ಮಾಡುತ್ತೆ, ಆಮೇಲೆ ಕಮ್ಯುನಿಕೇಶನ್ನ ಓಪನ್ ಮಾಡುತ್ತೆ. ಈ ವಿಶುದ್ಧ ಚಕ್ರ ಇದೆಯಲ್ವಾ, ಅದು ನಿಮ್ಮ ಟ್ರೂತ್ ಸೆಂಟರ್. ನಿಮ್ಮ ವಿಶುದ್ಧ ಚಕ್ರ, ಥ್ರೋಟ್ ಚಕ್ರ ಬ್ಯಾಲೆನ್ಸ್ ಅಲ್ಲಿ ಇದ್ದಾಗ ನೀವು ನಿಮ್ಮ ಹಾರ್ಟ್ ಇಂದ ಮಾತಾಡ್ತೀರಾ. ಸುಮ್ಮನೆ ಒಂದು ಬುಟಾಟಿಕೆಗೋಸ್ಕರ ಏನೋ ಮಾತಾಡೋದು ಆ ಥರ ಮಾಡಕ್ ಹೋಗಲ್ಲ. ಎಕ್ಸ್ಪ್ರೆಸ್ ಮಾಡ್ತೀರಾ ನಿಮ್ಮ ಪ್ರೀತಿನ, ವಿಶ್ವಾಸನ ತುಂಬಾ ಈಸಿಯಾಗಿ. ನೀವು ನೋಡಿರ್ಬೋದು, ತುಂಬಾ ಜನ ಇಂಟರ್ವ್ಯೂಗೆ ಹೋಗುವಾಗ ಬ್ಲೂ ಕಲರ್ ಹಾಕೊಂಡು ಹೋಗ್ತಾರೆ. ಆಮೇಲೆ ಪವರ್ಫುಲ್ ಆಗಿರುವಂಥ ಪೊಲಿಟಿಷಿಯನ್ಸ್ ಇರ್ತಾರಲ್ಲ, ಅವರು ಬ್ಲೂ ಕಲರ್ ಸೂಟ್ಗಳನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಯಾಕಂದರೆ ಅದು ಕಾಮ್ ಆಗಿರೋದನ್ನು ತೋರಿಸುತ್ತೆ, ಆಮೇಲೆ ಕಮ್ಯುನಿಕೇಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇದ್ರ ಅಫರ್ಮೇಷನ್ನು, I speak my truth with clarity and kindness ಅಂತ. ನಾನು ನೋಡಿ ಇವಾಗ ಬ್ಲೂ ಕಲರ್ದು ಇದು ಲಪೀಸ್ ಲಜೂಲಿ ಅಂತ. ಸೊ ಈ ಪೆಂಡೆಂಟನ್ನು ಹಾಕ್ಕೊಂಡಿದ್ದೀನಿ. ಸೊ ಈ ಪೆಂಡೆಂಟ್ ತೊಗೊಂಡಾಗಿಂದ ನಾನು ಎವ್ರಿ ಡೇ ಯೂಸ್ ಮಾಡ್ತಾ ಇದ್ದೀನಿ. ನಾನೇ ನೋಡ್ತಾ ಇದ್ದೀನಿ ನನ್ನಲ್ಲಿ ಎಷ್ಟೊಂದು ಚೇಂಜಸ್ ಆಗಿದೆ ಅಂತ ಹೇಳಿ. ಆಮೇಲೆ ಆಜ್ಞಾ ಚಕ್ರ ಅಂತ ಥರ್ಡ್ I ಚಕ್ರ ಇದೆ ಅಲ್ವಾ, ಅದು ಇಂಡಿಗೋ ಕಲರ್ನ ರೆಪ್ರೆಸೆಂಟ್ ಮಾಡುತ್ತೆ. ಈ ಆಜ್ಞಾ ಚಕ್ರ ಇದೆ ಅಲ್ವಾ, ಇದು ನಮ್ಮ ಇಂಟ್ಯೂಷನ್ನ, ನಮ್ಮ ವಿಸ್ಡಮ್ನ ಜಾಸ್ತಿ ಮಾಡುತ್ತೆ. ಇಂಡಿಗೋ ನಿಮ್ಮ ಇನ್ನರ್ ವಿಷನ್ ಇರುತ್ತಲ್ವಾ, ಅದನ್ನ ಸ್ಟ್ರೆಂಥನ್ ಮಾಡುತ್ತೆ, ಜಾಸ್ತಿ ಸ್ಟ್ರಾಂಗ್ ಮಾಡುತ್ತೆ ಇನ್ನೂವೇ. ಆಮೇಲೆ ನಿಮ್ಮ ಗೈಡೆನ್ಸ್ನ ಟ್ರಸ್ಟ್ ಮಾಡೋದಕ್ಕೆ ಇದು ತುಂಬ ಅನುಕೂಲ ಮಾಡುತ್ತೆ. ಸೊ ಇದಕ್ಕೆ ಅಫರ್ಮೇಷನ್ನು I trust my intuition and see clearly ಅಂತ. ಕ್ರೌನ್ ಚಕ್ರ ಅಂತ ಸಹಸ್ರಾರ ಚಕ್ರ ಇದೆ ಅಲ್ವಾ, ಅದು ವೈಲೆಟ್ ಕಲರು ಅಂತಲೂ ಹೇಳ್ತಾರೆ, ಮತ್ತೆ ವೈಟ್ ಕಲರ್ ಕೂಡ ಹೇಳ್ತಾರೆ. ಈ ವೈಲೆಟ್ ಕಲರು ಅಥವಾ ವೈಟ್ ಕಲರು ನಿಮ್ಮನ್ನ ಡಿವೈನ್ ಎನರ್ಜಿ ಜೊತೆಗೆ ಕನೆಕ್ಟ್ ಮಾಡುತ್ತೆ. ಪೀಸು ಮತ್ತು ಅವೇರ್ನೆಸ್ಸು, ಯೂನಿಟಿ ಅದೆಲ್ಲನೂ ಸಹಸ್ರಾರ ಚಕ್ರಕ್ಕೆ ಕನೆಕ್ಟ್ ಆಗಿರುತ್ತೆ. ಇದಕ್ಕೆ ಅಫರ್ಮೇಷನ್ನು I am connected to universal wisdom and divine light ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಮ್ಯಾಜಿಕಲ್ ಅನ್ಸುತ್ತಲ್ವಾ ಇದು. ಸೊ ಒಂದೊಂದು ಕಲರು ಕೂಡ ಒಂದೊಂದು ಫ್ರೀಕ್ವೆನ್ಸಿನ, ಒಂದೊಂದು ವೈಬ್ರೇಷನ್ನ ಕ್ಯಾರಿ ಮಾಡುತ್ತೆ. ಸೊ ಒಂದೊಂದು ಕಲರು ಕೂಡ ನಿಮ್ಮ ಸೋಲಿಗೆ ಒಂದೊಂದು ಫ್ರೀಕ್ವೆನ್ಸಿ ವೈಬ್ರೇಷನ್ ಜೊತೆಗೆ ಮ್ಯಾಚ್ ಆಗುತ್ತೆ. ಅವಾಗ ನೀವು ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ ಈ ಕಲರ್ಸ್ ಬಗ್ಗೆ. ನೀವು ಎವ್ರಿ ಡೇ ಅದನ್ನ ನಿಮ್ಮನ್ನ ಹೀಲ್ ಮಾಡ್ಕೊಳ್ಳೋದಕ್ಕೆ ಅಂತ ಯೂಟಿಲೈಸ್ ಮಾಡ್ಕೊಳ್ಬೋದು. ಹೇಗಪ್ಪ ಈ ಕಲರ್ ಥೆರಪಿನ ಯೂಸ್ ಮಾಡ್ಕೊಳ್ಳೋದು ನಾವು ಎವ್ರಿ ಡೇ ಲೈಫಲ್ಲಿ ಅನ್ನೋದಾದ್ರೆ, ನೀವು ಕಲರ್ಸ್ ಚೂಸ್ ಮಾಡುವಾಗ ನೀವು ಅವತ್ತಿನ ದಿನ ಏನು ಫೀಲ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅದನ್ನ ರಿಫ್ಲೆಕ್ಟ್ ಮಾಡೋ ಥರ ಕಲರ್ಸ್ನ ಚೂಸ್ ಮಾಡ್ಕೊಳ್ಳಿ. ಇವಾಗ ಎಕ್ಸಾಂಪಲ್ಗೆ ಹೇಳೋದಾದ್ರೆ ನಿಮಗೆ ಕಾನ್ಫಿಡೆನ್ಸ್ ಬೇಕಾಗಿದೆ ತುಂಬ ಅಂದಾಗ ಯೆಲ್ಲೋ ಕಲರ್ ಯೂಸ್ ಮಾಡಿ. ಆಮೇಲೆ ಏನಾದರೂ ನಿಮಗೆ ಕಾಮ್ ಆಗಿರಬೇಕು, ಪೀಸ್ಫುಲ್ ಆಗಿರಬೇಕು ಅಂತಂದಾಗ ಗ್ರೀನ್ ಕಲರ್ ಯೂಸ್ ಮಾಡಿ. ಆಮೇಲೆ ಏನಾದರೂ ಸೆಲ್ಫ್ ಲವ್ ಬೇಕು ಅಂತಿದ್ದಾಗ ಪಿಂಕ್ ಕಲರ್ ಯೂಸ್ ಮಾಡ್ಬೋದು. ಸೊ ಅದು ಕೂಡ ಸೆಲ್ಫ್ ಲವ್ಗೆ ತುಂಬ ಇಂಪಾರ್ಟೆಂಟು. ಇನ್ನೊಂದು ಮೆಥಡ್ ಏನಂತಂದರೆ ವಿಜುವಲೈಸ್ ಮಾಡ್ಬೋದು ಈ ಕಲರ್ಸ್ಗಳನ್ನೆಲ್ಲ. ಸೊ ಮೆಡಿಟೇಷನ್ ಮಾಡುವಾಗ ಕೂಡ ವಿಜುವಲೈಸ್ ಮಾಡ್ಕೊಳ್ಬೋದು. ನೀವು ಆ ಕಲರನ್ನು ಬ್ರೀತ್ ಇನ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡು, ಸೇ ಫಾರ್ ಎಕ್ಸಾಂಪಲ್ ನಿಮಗೆ ಕಾನ್ಫಿಡೆನ್ಸ್ ಬೇಕಾಗಿದೆ ಅಂತಾಗ ಯೆಲ್ಲೋ ಕಲರ್ನ ನೀವು ಬ್ರೀತ್ ಇನ್ ಮಾಡ್ತಾ ಇದ್ದೀರಾ, ನಿಮ್ಮ ಇಡೀ ಬಾಡಿ ಯೆಲ್ಲೋ ಕಲರ್ ಆಗಿದೆ ಅಂತ ಅಂದ್ಕೊಂಡು ಆ ಥರ ಕೂಡ ನೀವು ವಿಜುವಲೈಸ್ ಮಾಡ್ಕೊಳ್ಬೋದು. ಅದು ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಹಾಗೆ ಮನೆಯಲ್ಲೂ ಅಷ್ಟೇ ಡೆಕೋರೇಟ್ ಮಾಡಿ ನೀವು ಯಾವ್ಯಾವ ಕಲರ್ಸ್ ಬೇಕಾಗಿದೆ, ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಪೀಸ್ ಮತ್ತು ಕಾಮ್ ಬೇಕಾಗಿದೆ ಅಂತಾಗ ಗ್ರೀನ್ ಕಲರ್ ಥಿಂಗ್ಸನ್ನು ಇಡೀ ಮನೆಯಲ್ಲಿ. ಆಮೇಲೆ ನೇಚರಲ್ಲಿ ಕೊಟ್ಟಿರೋ ಅಂಥ ನಮಗೆ ತರಕಾರಿಗಳು, ಆಮೇಲೆ ಹಣ್ಣುಗಳು ಇದೆ ಅಲ್ವಾ, ಆ ಎಲ್ಲ ಕಲರ್ಸ್ಗಳಿರುತ್ತಲ್ಲ ಅದನ್ನು ತಿನ್ನಕ್ಕೆ ಶುರು ಮಾಡ್ಬೋದು. ಸೊ ಅದು ಕೂಡ ನಮ್ಮ ಈ ಎನರ್ಜಿ ಸೆಂಟರ್ಸ್ಗಳನ್ನ, ಚಕ್ರಗಳನ್ನ ಬ್ಯಾಲೆನ್ಸಲ್ಲಿ ಇಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ಎಕ್ಸ್ಪೆರಿಮೆಂಟ್ ಮಾಡುವಾಗ ಜರ್ನಲಿಂಗ್ ಮಾಡೋಕ್ಕೆ ಶುರು ಮಾಡಿ. ಇವತ್ತಿಂದನೇ ಯೆಲ್ಲೋ ಕಲರ್ದು ಏನಾದ್ರು ಒಂದು ಹಾಕ್ಕೊಂಡಿದ್ದೀರಾ ಅಂದಾಗ ನಿಮಗೆ ಹೇಗೆ ಫೀಲ್ ಆಗ್ತಾ ಇದೆ ಅಂತ, ಅಥವಾ ಬ್ಲೂ ಕಲರ್ ಹಾಕ್ಕೊಂಡಿದ್ದೀರಾ ಅಂದಾಗ ಯಾವ ಥರ ಫೀಲ್ ಆಗ್ತಾ ಇದೆ, ಸೊ ಅದನ್ನು ಜರ್ನಲಿಂಗ್ ಮಾಡೋಕ್ಕೆ ಶುರು ಮಾಡಿ. ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಈ ಕಲರ್ ಥೆರಪಿ ಹೆಂಗೆ ವರ್ಕ್ ಆಗ್ತಾ ಇದೆ ಅಂತ. ಕಲರ್ಸನ್ನು ಬರೀ ನಾವು ನೋಡೋದಷ್ಟೇ ಅಲ್ಲ, ಫೀಲ್ ಕೂಡ ಮಾಡ್ಕೊಳ್ಬೋದು. ಹೀಗೆ ಒಂದು ಚಿಕ್ಕದಾಗಿ ಕಲರ್ ಗೈಡೆಡ್ ಮೆಡಿಟೇಷನ್ ಮಾಡಿಸ್ತೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವೆಲ್ಲ ಜಾಯ್ನ್ ಆಗ್ಬೋದು. ಆಗ ಕಣ್ಣು ಮುಚ್ಕೊಳ್ಳಿ, ಡೀಪ್ ಬ್ರೀತ್ ತಗೊಳ್ಳಿ, ಹೋಲ್ಡ್ ಮಾಡಿ, ಸ್ಲೋ ಆಗಿ ಎಕ್ಸೇಲ್ ಮಾಡಿ ಹೊರಗೆ. ಇನ್ನೊಂದು ಸಲ ಡೀಪ್ ಬ್ರೀತ್ ತಗೊಳ್ಳಿ, ಹೋಲ್ಡ್ ಮಾಡಿ, ಎಕ್ಸೇಲ್ ಮಾಡಿ ಹೊರಗೆ. ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ವಾರ್ಮ್ ಆಗಿರುವಂಥ ವೈಟ್ ಕಲರ್ ಲೈಟು ನಿಮ್ಮ ತಲೆ ಮೇಲಿದೆ. ನೀವು ಉಸಿರಾಡ್ತಾ ಇರುವಾಗ ಪ್ರತಿ ಉಸಿರಲ್ಲೂ ಕೂಡ ಈ ಲೈಟು ನಿಮ್ಮ ದೇಹದೊಳಗೆ ಹೋಗ್ತಾ ಇದೆ. ಹಾಗೆ ಇದು ಕಲರ್ ಚೇಂಜ್ ಮಾಡಿಕೊಂಡು ನಿಮ್ಮ ಇಡೀ ದೇಹದೊಳಗೆ ಹೋಗ್ತಾ ಇದೆ. ನಿಮ್ಮ ಬೇಸ್ ಚಕ್ರದ ಮೇಲೆ ಗಮನ ಹೋಗಲಿ. ಅಲ್ಲಿ ರೆಡ್ ಕಲರು ವಿಜುವಲೈಸ್ ಮಾಡ್ಕೊಳ್ಳಿ. ಅದು ನಿಮ್ಮನ್ನು ಗ್ರೌಂಡ್ ಮಾಡ್ತಾ ಇದೆ, ನಿಮ್ಮನ್ನು ಸೇಫಾಗಿಟ್ಟಿದೆ. ಈಗ ಸ್ವಲ್ಪ ಮೇಲೆ ಗಮನ ಬರಲಿ ನಿಮ್ಮ ಸ್ವಾಧಿಷ್ಠಾನ ಚಕ್ರಕ್ಕೆ. ಅದು ಆರೆಂಜ್ ಕಲರಲ್ಲಿ ಹೊಳಿತಾ ಇದೆ. ಅದು ನಿಮ್ಮನ್ನು ತುಂಬ ಖುಷಿಯಾಗಿರೋ ಅಂಥ ಫೀಲಿಂಗ್ ಕೊಡ್ತಾ ಇದೆ. ಅದು ನಿಮಗೆ ಆ ಆರೆಂಜ್ ಕಲರು ನಿಮಗೆ ತುಂಬ ಸಂತೋಷವಾಗಿರುವಂಥ ಒಂದು ಫೀಲಿಂಗ್ ಕೊಡ್ತಾ ಇದೆ. ಸ್ವಲ್ಪ ಮೇಲಕ್ಕೆ ನಿಮ್ಮ ಗಮನ ಹರಿಸಿ ಮಣಿಪುರ ಚಕ್ರದ ಕಡೆಗೆ. ಅದು ಯೆಲ್ಲೋ ಕಲರ್ ಇದೆ. ಅದು ನಿಮಗೆ ಫುಲ್ಲು ಕಾನ್ಫಿಡೆನ್ಸ್ ತೊಗೊಂಡು ಬರ್ತಾ ಇದೆ, ಎಂಪವರಿಂಗ್ ಮಾಡ್ತಾ ಇದೆ ನಿಮ್ಮನ್ನು. ಸ್ವಲ್ಪ ಮೇಲೆ ನಿಮ್ಮ ಹಾರ್ಟ್ ಚಕ್ರದ ಕಡೆಗೆ ಗಮನ ಹೋಗಲಿ. ಅದು ಗ್ರೀನ್ ಕಲರ್ ಇದೆ. ನಿಮಗೆ ಆ ಪ್ರೀತಿ, ಆ ವಿಶ್ವಾಸನ ಫೀಲ್ ಮಾಡಿಸ್ತಾ ಇದೆ ನಿಮಗೆ. ಇನ್ನೊಂದು ಸ್ವಲ್ಪ ಮೇಲೆ ನಿಮ್ಮ ಥ್ರೋಟ್ ಚಕ್ರದ ಕಡೆ ಗಮನ ಹೋಗಲಿ, ವಿಶುದ್ಧ ಚಕ್ರದ ಕಡೆ. ಅದು ಬ್ಲೂ ಕಲರ್ ಇದೆ. ಅದು ನಿಮ್ಮ ವಾಯ್ಸನ್ನು ಕ್ಲಿಯರ್ ಮಾಡ್ತಾ ಇದೆ. ವಿಜುವಲೈಸ್ ಮಾಡ್ಕೊಳ್ಳಿ ಬ್ಲೂ ಕಲರನ್ನು. ಅದಕ್ಕಿಂತ ಸ್ವಲ್ಪ ಮೇಲೆ ಆಜ್ಞಾ ಚಕ್ರದ ಕಡೆ ನಿಮ್ಮ ಗಮನ ಹೋಗಲಿ. ಅದು ಇಂಡಿಗೋ ಕಲರ್ ಇದೆ. ಅದು ನಿಮ್ಮ ಇಂಟ್ಯೂಷನ್ನ, ಈ ಇಂಡಿಗೋ ಕಲರು ನಿಮ್ಮ ಇಂಟ್ಯೂಷನ್ನ ಹೆಚ್ಚಿಸ್ತಾ ಇದೆ.
ಈಗ ನಿಮ್ಮ ಗಮನ ಕ್ರೌನ್ ಚಕ್ರದ ಕಡೆ ಹೋಗಲಿ, ಸಹಸ್ರಾರ ಚಕ್ರದ ಕಡೆಗೆ. ಅದು ವೈಲೆಟ್ ಕಲರ್ ಇದೆ. ಅದು ನಿಮ್ಮನ್ನು ಆ ಡಿವೈನ್ ಲೈಟ್ ಜೊತೆಗೆ ಕನೆಕ್ಟ್ ಮಾಡಿಸ್ತಾ ಇದೆ. ಈಗ ಒಂದು ಕೊನೆಯದಾಗಿ ಒಂದು ಡೀಪಾಗಿ ಉಸಿರೆಳೀರಿ. ಈಗ ಎಲ್ಲ ಕಲರ್ಸು ಕೂಡ ಮಿಕ್ಸ್ ಆಗಿ ವೈಟ್ ರೇಡಿಯಂಟ್ ಕಲರ್ ಆಗಿ ಬ್ರೈಟಾಗಿ ಹೊಳಿತಾ ಇದೆ. ಈಗ ನೀವು ಫುಲ್ಲು ಹಾರ್ಮೋನಿಯಲ್ಲಿ ಬ್ಯಾಲೆನ್ಸ್ಡ್ ಆಗಿದ್ದೀರಾ. ಎಲ್ಲ ನಿಮ್ಮ ಚಕ್ರಗಳು, ಎಲ್ಲ ಎನರ್ಜಿ ಪಾಯಿಂಟ್ಸ್ಗಳು ಫುಲ್ಲು ಬ್ಯಾಲೆನ್ಸ್ ಆಗಿ ಅಲೈನ್ ಆಗಿದೆ ಇವಾಗ. ಈಗ ನೀವು thank you, thank you, thank you universe, thank you divine ಅಂತ ಹೇಳಿ ನಿಧಾನಕ್ಕೆ ಕಣ್ಬಿಡ್ಬೋದು. ಸೊ ಈ ಕಲರ್ ಥೆರಪಿನ ನೀವು ಎವ್ರಿ ಡೇ ಪ್ರಾಕ್ಟೀಸ್ ಮಾಡ್ಬೋದು ನಿಮ್ಮ ಲೈಫಲ್ಲಿ. ತುಂಬ ಈಸಿ ಆಗಿರುವಂಥದ್ದು. ಕ್ರಿಸ್ಟಲ್ಸ್ ಹೇಗೆ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೋ ಅಷ್ಟೇ ಎಫೆಕ್ಟಿವ್ ಆಗಿ ಈ ಕಲರ್ ಥೆರಪಿ ಕೂಡ ವರ್ಕ್ ಆಗುತ್ತೆ ನಿಮ್ಮ ಲೈಫಲ್ಲಿ. ಆದ್ದರಿಂದ ಕಲರ್ಸನ್ನು ಚೂಸ್ ಮಾಡ್ಕೊಳ್ಳುವಾಗ ಯಾವಾಗಲೂ ಗಮನ ಇಟ್ಕೊಂಡು ಚೂಸ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ನೀವು ನೋಡಿರ್ಬೋದು, ಅಟ್ ಒನ್ ಪಾಯಿಂಟಲ್ಲಿ ಬರೀ ಬ್ಲೂ ಕಲರ್ ತೊಗೊಂಬಂದಿರ್ತೀರಾ, ಬರೀ ಗ್ರೀನ್ ಕಲರ್ ತೊಗೊಂಡಿರ್ತೀರಾ, ಇಲ್ಲ ಬರೀ ರೆಡ್ ಕಲರು, ಬರೀ ಪಿಂಕ್ ಕಲರು. ಸೊ ಇಂಥ ಕಲರ್ಸ್ಗಳನ್ನೇ ಮಾತ್ರ ಚೂಸ್ ಮಾಡ್ತಾ ಇರ್ತೀರಾ. ಅಂಥ ಟೈಮಲ್ಲಿ ಅರ್ಥ ಮಾಡ್ಕೊಳ್ಳಿ, ಆ ಎನರ್ಜಿ ಸೆಂಟರ್ಸು ಇಂಬ್ಯಾಲೆನ್ಸ್ ಆಗಿದೆ ಅಥವಾ ಬ್ಲಾಕ್ ಆಗಿದೆ, ಅದಕ್ಕೋಸ್ಕರ ನೀವು ಆ ಕಲರ್ಸನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳಿ. ಸೊ ಎಕ್ಸ್ಪೆರಿಮೆಂಟ್ ಥರ ಮಾಡಿ ನೋಡಿ ಇದನ್ನು, ನಿಮಗೆ ಗೊತ್ತಾಗುತ್ತೆ. ಸೊ ನೀವು ಏನು ಫೀಲ್ ಮಾಡ್ತಾ ಇದ್ದೀರಾ ಆ ಕಲರನ್ನು ನೀವು ಚೂಸ್ ಮಾಡ್ಕೊಳ್ತೀರಾ ಯಾವಾಗಲೂ. ಅದ್ರ ಕಡೆ ಗಮನ ಕೊಡಿ, ಆವಾಗ ನಿಮಗೆ ಹೀಲ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಹೋಪ್ಫುಲಿ ನೀವೆಲ್ಲರೂ ಈ ಕಲರ್ ಥೆರಪಿನ ಯೂಟಿಲೈಸ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಏನಾದ್ರು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.